ನೋಡಿ ಎಲ್ಲ ನೋಡಿ ಮಲ್ತಾಯಿ ಧೋರಣೆ ನೋಡಿ, ಎಲ್ಲಾರು ಸೇರ್ಸ್ಕೊಂಡು ಹುಡುಗಿಯ ತಾಯಿಲು ತಂದೆ ಒಬ್ಬ ಮಗಳ ಹೆಂಗ್ ಹೊಡಿತವ್ರೆ ಎಲ್ಲ ನೋಡಿ. ನೋಡಿ ಈಗ ವಾಟ್ಸಪ್ ಬಿಡ್ತೀನಿ, ವಾಟ್ಸಪ್ ವಿಡಿಯೋ ಇಕ್ಕೆ ಫೇಸ್ಬುಕ್ ಬಿಡ್ತೀನಿ ನೋಡು. ಮಲ್ತಾಯಿ ಧೋರಣೆ, ತಾಯಿಲು ತಂದೆದ ಮಗಳ ಗದ್ದೆಗಾಕ ಹೆಂಗ್ ತುಳಿತಾ ಇದಾರೋ, ಯಾವ ತರ ಮಾಡ್ತಾ ಇದಾರೋ ನೋಡಿ. ನೀವೇ ಸಾಕ್ಷಿ ನೋಡಿ. ಅವಳ ಒಬ್ಬಳು ನೋಡಿ ಹೆಂಗ್ ಹೊಡಿತಾ ಇದಾಳು, ಸಹಿಸ್ತವಳೆ ನೋಡಿ. ಇದ ನೋಡಿ ಯಾವ ತರ ಗದ್ದೆಗಾಕ ತುಳಿತಾ ಇದ್ದಾಳು ನೋಡಿ. ನೀವೇ ಸಾಕ್ಷಿ ನೋಡಿ, ಸಾಕ್ಷಿ ನೋಡಿ. ಆ ಹುಡುಗಿ ಸಹಿತಾನು ಬಿಡುವನು ಬಿಟ್ಟಲ್ಲ ನೋಡಿ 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 ಗದ್ದೆಗಾಕ ತುಳಿತಾರ ನೋಡಿ. ಅವಳೊಬ್ಳು ಮೂರ್ ಜನ ನಾಲ್ಕು ಜನ ತುಳಿತಾರ ನೋಡಿ. ನೋಡಿ ವಿಡಿಯೋ ವಿಡಿಯೋಗಳವೆ ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊಂಡು ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ. ಸಹಿಸಿ ಸಹಿಸಿ, ನಾವೇನು ಮಾಡಲ್ಲ ಸಹಿಸಿ ಸಹಿಸಿ, ನಾವೇನು ಮಾಡೋದ ಕಣ, ನಾವೇನು ಮಾಡೋದ ಕಣ, ಸಹಿಸಿ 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 ಹುಡುಗಿನ ಸಹಿಸಿ. ತಾಯಿ ಇಲ್ಲ ತಂದೆ ಇಲ್ಲ ಒಬ್ಬಳ ತಂದೆ ಸೊತ್ತ ಮೇಲೆ ಬಂದು ಈ ತರ ನೋಡಿ ದೌರ್ಜನ್ಯ ಹೆಂಗ. ಪೊಲೀಸ್ನವ್ರು ಕೇಳಿದ್ರ ಆ ಹುಡ್ಗಿಗೆ ಅನ್ಯಾಯ, ಆ ಹುಡ್ಗನ ಓಡಿಸ್ಬಿಟ್ಟೆ, ಒಬ್ಬ ಮಗನ ಓಡಿಸ್ಬಿಟ್ಟೆ, ಒಬ್ಬ ಮಗಳು ಕೇಳಕ್ ಬಂದ್ರ ಈ ತರ ಶಿಕ್ಷೆ ಕೊಟ್ಟ ನೋಡಿ. ಗದ್ದೆನ ಉಳ್ಸ್ಕೊಂಡವ್ರ ನಾಟಿ ಮಾಡ್ತವ್ರೆ ನೋಡಿ. ಆ ಹುಡ್ಗಿ ಸಾಯ್ತೀನಿ ಅಂತ ಬಿಟ್ಟಲ್ಲ ನೋಡಿ, ಸಾಯ್ತಾನೇನು ಬಿಟ್ಟಲ್ಲ. ಸಾಯ್ತು ಬಿಡ, ಸಹಿಸ್ಲ ಸಹಿಸ್ಲ ಸಹಿಸು ಸಹಿಸಪ್ಪ. ಹೋಗ್ತೇ ಇಲ್ಲ ಗಂಡನ ಗಂಡನ ಸಹಿಸ್ಬಿಟ್ಟ ನೋಡಿ, ಸಹಿಸ್ತಾಳೆ ನೋಡಿ. ಬಹಳ ಸಹಿಸ್ತು ಬಿಡು, ನಾವು ಬಿಟ್ಟಿಲ್ಲ ಸೈಲ್ ಬಿಡ, ಸಹಿಸು ಸಹಿತು ಬಿಡ, ಸೈಲ ಸೈಲ ರೋಜ ಸೈಲ ರೋಜ ಸೈಲ ರೋಜ.
ನೋಡಿ ನೋಡಿ ಗದ್ದಲಾಕ ಹೆಂಗ್ ತುಳಿತಲ್ಲ, ಬಿಡು ಅಂದ್ರು ಬಿಡ್ತಲ್ಲ. ನೋಡಿ ನೋಡಿ ಮಲ್ತಾಯಿ ಇವಳು. ಈ ತಾಯಿ ತಂದೆ ಇಲ್ಲ ಅವಳಿಗೆ, ಹುಡುಗಿಗೆ ತಾಯಿ ತಂದೆ ಹುಡುಗಿಲ್ಲ. ಮೇಕ್ ಉಣ್ಕೊಂಡು ಯಾವ ತರ ಉಣ್ತಾಳೆ ನೋಡಿ ನೀವೇ. ವಯಸ್ಸಾಗಡಿಗೆ ಎಲ್ಲ ಐತೆ ಅವ್ರ ಅಪ್ಪ, ಅವ್ರ ತಂಗಿ, ತಾಯಿ ಅಂತ ಅವ್ರ ಅಣ್ಣ ಎಲ್ಲ ಬೋದದು. ಸೈತಿ ಬಿಡು ಬಿಡು, ಸೈಲಿ ಬಿಡ, ನಾ ಮುಟ್ಟ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸಹಿಸ್ಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಬೇಡ ಬಿಡು. ಸೈಲ ರೋಜಾ, ಸೈಲ ಸೈಲ ರೋಜಾ, ಸೈಲ ರೋಜಾ, ಸೈಲ ರೋಜಾ, ಸಹಿಸು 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 ಸಹಿಸು.